Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಈ ದಿನ ಗುರು ಪುಷ್ಯಾಮೃತ ಯೋಗ ಬಂದಿದೆ. ಕಾರ್ತಿಕ ಮಾಸದಲ್ಲಿ ಗುರುವಾರ ಗುರು ಪುಷ್ಯಾಮೃತ ಯೋಗ ಬಂದಿರೋದು ಸುಮಾರು ಜನಕ್ಕೆ ಈ ದಿನಕ್ಕೋಸ್ಕರ ಕಾದ್ಕೊಂಡಿರ್ತಾರೆ. ಹೊಸದಾಗಿ ನಾವು ಏನಾದರೂ ಮಾಡಬೇಕು ಅಂದರೆ ನಮಗೆ ಅಷ್ಟು ಚೆನ್ನಾಗಿ ಆ ರಿಸಲ್ಟ್ ಬರುತ್ತೆ. ಏನೆಲ್ಲ ಹೊಸದಾಗಿ ಮಾಡಬೇಕು ಅನ್ನೋದು, ಯಾವುದಾದ್ರೂ ನೀವು ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸ ಅನ್ನೋದು ಬಿಟ್ಟು ನಾವು ಇನ್ನೇನೋ ಕಲಿಸೋದಕ್ಕೆ ಅಂದರೆ ಪ್ರತಿಯೊಬ್ಬರು ಅಷ್ಟೇ ಏನಾದರೂ ಒಂದು ಕಲಿಬೇಕು ನೋಡಿ. ಒಂದು ಡ್ಯಾನ್ಸ್ ಕ್ಲಾಸ್ ಆಗಿರಬಹುದು, ಅಥವಾ ನೀವು ಏನೇ ಒಂದು ಮಕ್ಕಳಿಗೆ ಹೊಸದಾಗಿ ಮಾಡಿಸ್ಬೇಕು ಅಂದರೆ ಈ ದಿನ ಪ್ರಾರಂಭ ಮಾಡಿಸಿ. ಅಥವಾ ನೀವು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇರುವಂಥವರಾದರೆ ಈ ದಿನಕ್ಕೋಸ್ಕರ ಅಂದರೆ ಒಂದು ಸಿಟ್ಟಿಂಗ್ ಕುತ್ಕೊಂಡಿರ್ತಾರೆ, ಮಾತುಕತೆಗಳೆಲ್ಲ ನಡೆದಾಗ ಒಂದು ಟೋಕನ್ ಕೊಡಿ ಅಂತ ಕೇಳ್ತಾರೆ ನೋಡಿ, ಅಡ್ವಾನ್ಸ್ ಇಸ್ಕೊಳ್ಳೋದು. ಆ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಹೊಸದಾಗಿ ಮನೆಗಳೇನಾದರೂ ನೀವು ತಗೊಳ್ಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಸೈಟ್ ತಗೊಳ್ಬೇಕು, ಒಡವೆ ತಗೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಈ ರೀತಿ ಸ್ನೇಹಿತರೆ ಎಷ್ಟೊಂದು ಹೊಸದಾಗಿ ನಾವು ಮಾಡಬೇಕು ಅನ್ನೋದು ಆಸೆ ಇರುತ್ತೆ ಸುಮಾರು ಜನಕ್ಕೆ. ಅಂಥವರೆಲ್ಲನೂ ಇಂಥ ದಿನಕ್ಕೋಸ್ಕರ ಕಾದ್ಕೊಳ್ತಾ ಇರ್ತಾರೆ. ದುಡ್ಡಿರುವಂಥವರು ಇದನ್ನೆಲ್ಲ ಮಾಡ್ತಾರೆ. ಆದರೆ ನಮಗೆ ಅದೆಲ್ಲ ಸಂತೋಷ ಕೊಡುತ್ತೆ ಹಾಗೂ ಡಬಲ್ ಆಗುತ್ತೆ ಅನ್ನೋದಕ್ಕೆ ಏನು ನಮಗೆ ಇದೆಲ್ಲ ತಗೊಳ್ಳುವ ವ್ಯವಸ್ಥೆ ಇರೋದಿಲ್ಲ. ಮತ್ತು ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಸುಮಾರು ಜನಕ್ಕೆ ಇರುತ್ತೆ. ಆದರೆ ಇದಕ್ಕಿಂತ ದುಪ್ಪಟ್ಟಾಗಿ ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು ಬಂದರೂ ಕೂಡ ನಾವು ಮುಂದೆ ಒಂದಿನ ಚೆನ್ನಾಗಿ ಆಗ್ತೀವಿ ಅನ್ನೋದಕ್ಕೆ ಈ ವಸ್ತುಗಳನ್ನು ಇಂಥ ನಿಗದಿತ ದಿನಗಳಲ್ಲಿ ನಮಗೆ ತುಂಬ ಶಕ್ತಿದಾಯಕವಾದ ಒಂದು ಪ್ರಕೃತಿಯಲ್ಲಿ ಈ ಶ ಈ ಒಂದು ದಿನಗಳು ಅನ್ನೋದು ನಿಗದಿಯಾಗಿರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ನೀವು ಮನೆಗೆ ಕೊಂಡ್ಕೊಂಡು ಬಂದರೆ, ಈಗ ನಾನು ಹೇಳಿದೆ, ಇದನ್ನೆಲ್ಲ ತಗೊಂಡಾಗ ನಮಗೆ ಎಷ್ಟು ಸಂತೋಷ ಆಗುತ್ತೆ. ಆ ಥರ ನಮಗೆ ಬರುವ ವರ್ಷದ ಒಳಗೆ ಇದೆಲ್ಲ ತಗೊಳ್ಳೋದಕ್ಕೆ ಕೂಡ ಒಂದು ಅನುವು ಮಾಡಿಕೊಡುತ್ತೆ, ಒಂದು ವ್ಯವಸ್ಥೆ ಆಗುತ್ತೆ ಅನ್ನೋದಕ್ಕೆ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದು. ನೀವು ಏನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಇಷ್ಟೇ ಶಕ್ತಿದಾಯಕವಾದ ವೆರಿ ಪವರ್ಫುಲ್ ವಸ್ತುಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದರ ಬೆಲೆ ಐದು ರೂಪಾಯಿ. ಆದರೆ ಇದನ್ನು ತಗೊಂಡು ಬಂದರೆ ನಮಗೆ ಆ ತೇ ಆ ತಾಯಿಯ ಕ ಒಂದು ಕೃಪಾ ಕಟಾಕ್ಷ ಸಿಕ್ಕಿದ್ರೆ ಈ ರೀತಿಯ ಐದು ಕೋಟಿಗಳು ಬೆಲೆ ಬಾಳುವಷ್ಟು ಕೂಡ ನಾವು ಮುಂದಿನ ವರ್ಷದಲ್ಲಿ ಚೆನ್ನಾಗಿ ಆಗ್ತೀವಿ. ಎಷ್ಟೋ ಜನ ಈ ರೀತಿ ಆಗಿರುವಂಥದ್ದು ನಿದರ್ಶನಗಳು ಕೂಡ ತುಂಬ ಇದೆ ಸ್ನೇಹಿತರೆ. ಎಷ್ಟು ಅವರು ಏನಕ್ಕೂ ಒಂದು ಲೆಕ್ಕಕ್ಕೆ ಇರಲಿಲ್ಲ, ಈಗ ಅದು ಯಾವ ಥರ ಅವ್ರಿಗೆ ಲಕ್ಷ್ಮೀದೇವಿಯ ಅನುಗ್ರಹ ಸಿಕ್ಬಿಟ್ಟಿದೆ ನೋಡಪ್ಪ, ಎಷ್ಟು ಚೆನ್ನಾಗಾಗಿದ್ದಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ ಒಬ್ಬೊಬ್ಬರನ್ನ ನೋಡಿದಾಗ. ಹೌದು ಸ್ನೇಹಿತರೆ, ಆ ಥರ ಆಗೋದು ನಿಜವಾಗ್ಲೂ ಈ ಒಂದು ಕೆಲವೊಂದು ದಿನಗಳು ಅನ್ನೋದರಲ್ಲಿ ಮಾಡಿಕೊಂಡ್ರೆ ಪರಿಹಾರಗಳು ತುಂಬ ಚೆನ್ನಾಗಿರುತ್ತೆ. ನೀವು ಈ ದಿನ ರಾತ್ರಿಯ ಒಳಗೆ ಏನು ಮಾಡ್ಕೊಂಡಿಲ್ಲ ಅಂದ್ರೂ ಈ ಸಣ್ಣ ಬದಲಾವಣೆ ಮಾಡ್ಕೊಳ್ಳಿ. ಅಂದರೆ ಅಂಗಡಿಯಿಂದ ಈ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಅದು ಬೇರೆ ಯಾವುದೂ ಅಲ್ಲ ಸ್ನೇಹಿತರೆ, ಈ ಏಲಕ್ಕಿ ಅನ್ನೋದು ಸುಗಂಧಭರಿತವಾದ ವಸ್ತುಗಳಲ್ಲಿ ಇದು ಕೂಡ ಒಂದು ಆಗಿರೋದ್ರಿಂದ ಅದು ಏಲಕ್ಕಿಯನ್ನು ನಾವು ಈ ಹಣ ಏನು ಹೇಳ್ತೀವಿ ನೋಡಿ, ಹಣದ ಒಂದು ಪರಿಹಾರಗಳು ಯಾವ ರೀತಿಯಲ್ಲಿ ಮಾಡ್ಕೊಳ್ಬೇಕು ನೋಡಿ, ಅದಕ್ಕೆಲ್ಲ ಕೂಡ ಈ ಏಲಕ್ಕಿಯನ್ನು ನಾವು ಬಳಸ್ತೀವಿ. ಲಕ್ಷ್ಮೀ ದೇವಿಗೆ ತುಂಬ ಸುಗಂಧಭರಿತವಾದ ವಸ್ತುಗಳು ಅಂದರೆ ಇಷ್ಟ. ಅದರಲ್ಲಿ ಇದು ಕೂಡ ಬಹಳ ಒಳ್ಳೆಯದು. ಅದನ್ನು ಒಂದು ಐದು ರೂಪಾಯಿ ಪ್ಯಾಕೆಟ್ ಆದರೂ ನೀವು ಮನೆಗೆ ಕೊಂಡುಕೊಂಡು ಬನ್ನಿ. ಮನೆಗೆ ಕೊಂಡ್ಕೊಂಡು ಬಂದ ಮೇಲೆ ನೀವು ಪೂಜಾ ಪರಿಹಾರಗಳಿಗೆ ಇಟ್ಕೊಳ್ಬಹುದು, ಅಡುಗೆಗೆ ಇಟ್ಕೊಳ್ಬಹುದು. ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನಿಜವಾಗಲೂ ನಾವು ಚಿನ್ನ, ಬೆಳ್ಳಿ, ಈ ವೆಹಿಕಲ್ಸು ಇದನ್ನೆಲ್ಲ ತಗೊಂಡಾಗ ನಮಗೆ ಎಷ್ಟು ಖುಷಿಯಾಗುತ್ತೆ, ಎಷ್ಟು ಸಂತೋಷವಾಗಿರ್ತೀವಿ ನೋಡಿ. ಅದೇ ಥರನೇ ಇದು ಕೂಡ ಲಕ್ಷ್ಮೀ ದೇವಿಗೆ ಇಷ್ಟವಾದ ಈ ವಸ್ತುವನ್ನು ಯಾರ ಮನೆಗೆ ಕೊಂಡ್ಕೊಂಡು ಬರ್ತಾರೋ ಅವ್ರಿಗೆ ತುಂಬ ಚೆನ್ನಾಗಾಗುತ್ತೆ. ಮತ್ತೊಂದು ನೋಡಿ, ಧನಿಯಾ, ಕೊರೆಂಡರ್ ಅಂತ ಏನು ಹೇಳ್ತೀವಿ, ಇದನ್ನು ನೀವು ಮನೆಗೆ ಈ ದಿನ ಕೊಂಡುಕೊಂಡು ಬನ್ನಿ. ಯಾಕಂದರೆ ಸ್ನೇಹಿತರೆ, ಇದು ನಮಗೆ ಗೋಲ್ಡ್ ಕಲ್ಲರಲ್ಲೇ ಇರೋದ್ರಿಂದ ಲಕ್ಷ್ಮೀ ದೇವಿಗೆ ಈ ಸುಗಂಧ ಅಂದರೂ ಕೂಡ ಇಷ್ಟ, ಇದರ ಘಮ ಕೂಡ. ಹಾಗೂ ಏನೇ ಲಕ್ಷ್ಮೀ ದೇವಿಯ ಪೂಜೆಗಳನ್ನು ಮಾಡಿಕೊಳ್ಳುವಾಗ ಇದನ್ನು ಪೂಜೆಗೆ ಬಳಸೋದು ತುಂಬ ಶ್ರೇಷ್ಠವಾಗಿರುತ್ತೆ. ನಮಗೆ ಅಷ್ಟೈಶ್ವರ್ಯಗಳು, ಸಿರಿ ಸಂಪತ್ತನ್ನು ಕೊಡೋದಕ್ಕೆ ಈ ಕೊತ್ತಂಬರಿ ಬೀಜ ತುಂಬ ಅಂದರೆ ತುಂಬ ಪವರ್ಫುಲ್ ಅಂತ ಹೇಳ್ತೀನಿ. ಅದಕ್ಕೋಸ್ಕರ ನೀವು ಯಾವಾಗಲೂ ಅಷ್ಟೇ ಲಕ್ಷ್ಮೀ ದೇವಿಗೆ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ಒಂದು ಸ್ವಲ್ಪನಾದ್ರೂ ನೀವು ಈ ಸೀಡ್ಸನ್ನು ಅಂದರೆ ಕೊತ್ತಂಬರಿ ಬೀಜವನ್ನು ಒಂದು ಬೌಲಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಆ ತಾಯಿಯ ಪಾದದ ಮುಂದೆ ಸ್ವಲ್ಪ ಹಾಕಿಬಿಟ್ಟು ಆಗ ನಿಮಗೆ ಯಾವ ರೀತಿ ಒಂದು ಚೇಂಜಸ್ ಆಗುತ್ತೆ ಅನ್ನೋದು ನೋಡಿ. ಇದು ಕಾರ್ತೀಕ ಮಾಸದಲ್ಲಿ ಗುರುವಾರ ಪುಷ್ಯಮಿ ನಕ್ಷತ್ರ ಬಂದಿರೋದ್ರಿಂದ ಗುರು ಪುಷ್ಯಾಮೃತ ಯೋಗ ಅಂತ ಕೂಡ ಕರಿತೀವಿ. ಅಮೃತ ಸಿಕ್ಕಿದ್ರೆ ನಮಗೆ ಯಾವ ಥರ ಅಂತ ಫೀಲ್ ಆಗುತ್ತಲ್ವ, ಆ ಥರ ಸ್ನೇಹಿತರೆ ಇವತ್ತು ಮಾಡೋದು ಏನೇ ಕೆಲಸ ಆಗಿರಬಹುದು ಅದು ಅಮೃತದಷ್ಟೇ ಶ್ರೇಷ್ಠವಾಗಿರುತ್ತೆ. ಅದಕ್ಕೋಸ್ಕರನೇ ತಪ್ಪದೇ ಈ ದಿನಗಳನ್ನು ಯಾರೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇದ್ರ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಗೊತ್ತಿರೋರು ಅಂತೂ ಮಿಸ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ನೀವು ಕೂಡ ಏನೇ ಹೊಸದಾಗಿ ಮಾಡ್ಕೊಳ್ಬೇಕಂದ್ರೂ ಹೆಣ್ಮಕ್ಳಂದರೆ ಒಂದು ಚಿನ್ನ ತಗೊಳ್ಬೇಕು ಅಂತಂದ್ಬಿಟ್ಟು ಜಾಸ್ತಿ ಆಸೆ ಇರುತ್ತೆ. ಏ ತಗೊಳ್ಬೇಕು ಅಂತ ನೀವೇನಾದರೂ ದುಡ್ಡು ಕೂಡಿಟ್ಟಿದ್ರೆ ಅಥವಾ ನಿಮ್ಮ ಹತ್ರ ದುಡ್ಡಿದ್ರೆ ಈ ದಿನ ಹೋಗಿ ತಗೊಳ್ಳಿ ಸ್ನೇಹಿತರೆ.
ಅದು ದುಪ್ಪಟ್ಟಾಗುತ್ತೆ. ಅಥವಾ ನೀವು ಬಡವ್ರಿಗೆ ಏನಾದರೂ ದಾನ ಮಾಡಬೇಕು ಅನ್ನುವ ಆಸೆ ಇದ್ದರೆ ನಿಜವಾಗ್ಲೂ ಮಾಡಿ, ಇನ್ನೂ ಚೆನ್ನಾಗಿ ನೀವು ಇನ್ನಷ್ಟು ನಿಮಗೆ ಆ ತಾಯಿಯ ಅನುಗ್ರಹ ಸಿಗುತ್ತೆ. ನಾವು ಈ ದಿನ ಒಂದು ರೂಪಾಯಿ ಕೊಟ್ಟರೆ ನಾಳೆ ನಮಗೆ ಹತ್ತು ರೂಪಾಯಿ ಅನ್ನೋದು ಸಿಗುತ್ತೆ. ಹೌದು ಸ್ನೇಹಿತರೆ, ಇರುವಂಥವರು ಇಲ್ಲದೆ ಇರೋರಿಗೆ ಯಾವಾಗಲೂ ಅಷ್ಟೇ ಶೇರ್ ಮಾಡ್ಕೊಳ್ಳೋದ್ರಿಂದ ಅವರೂ ತೃಪ್ತಿ ಪಡ್ತಾರೆ. ಅವರು ಕೊಟ್ಟಂಥ ಬ್ಲೆಸ್ಸಿಂಗ್ಸು ನಿಜವಾಗ್ಲೂ ದೇವರೇ ನಮಗೆ ಕೊಟ್ಟಷ್ಟು ಶ್ರೇಷ್ಠವಾಗಿರುತ್ತೆ. ಯಾಕಂದರೆ ಹಸಿದವನಿಗೆ ಅನ್ನದ ಬೆಲೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಯಾರು ಹಸಿದು ಇರ್ತಾರೆ ನೋಡಿ, ಅವ್ರಿಗೆ ನೀವು ಸಹಾಯ ಮಾಡಿ. ಯಾರಿಗೆ ಅದು ಕರೆಕ್ಟಾಗಿ ಸಲ್ಲಬೇಕು ಅಂತ ಇರುತ್ತೆ ನೋಡಿ, ಅಂಥವ್ರಿಗೆ ಕೊಟ್ಟಾಗ ನಿಮ್ಮ ದಾನ ನಿಜವಾಗ್ಲೂ ಎಲ್ಲೂ ವ್ಯರ್ಥ ಆಗೋದಿಲ್ಲ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಕಠಿಣಾತಿ ಕಠಿಣ ಸಮಸ್ಯೆಗಳು ಅಂತ ಎದುರಾದಾಗ ನಿಮ್ಮನ್ನು ಪಾರು ಮಾಡೋದು ಇಂಥ ಕೆಲಸಗಳು ನಾವು ಮಾಡಿದಾಗಲೇ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ನೋಡಿ, ಪೂರ್ವಜನ್ಮದ ಪುಣ್ಯ, ನಮ್ಮ ತಂದೆ ತಾಯಿ ಮಾಡಿದ ಪುಣ್ಯ, ನಮ್ಮ ಹಿರಿಯರು ಮಾಡಿದ ಪುಣ್ಯಪ್ಪ ಇವತ್ತು ನಮ್ಗೆ ಈ ಥರ ಚೆನ್ನಾಗಾಯಿತು ಅಂತ. ಈ ಥರ ನೀವು ಮಾಡ್ಕೊಂಡು ನೋಡಿ. ಈ ದಿನ ಮಾಡಿರುವ ಕೆಲಸಗಳು ಯಾವುದು ವ್ಯರ್ಥ ಆಗೋದಿಲ್ಲ, ಎಲ್ಲವೂ ನಿಮಗೆ ಚೆನ್ನಾಗಾಗಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.